ಹಾಯ್, ಹಲೋ, ನಮಸ್ಕಾರ. ಆ, ನಾನು ನಿಮ್ಮ ಪ್ರೀತಿಯ ಗದ್ದೆಪ್ಪ ಎಸ್ ಚಿತ್ರನಾಳ್, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕೈರವಡಿಗೆ, ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರು. ಸೊ ಏನಪ್ಪ ಇವತ್ತಿನ ವಿಷಯ ಅಂದರೆ, ನಾಳೆನೇ ಆ, ದ್ವಿತೀಯ ಪಿ ಯು ಸಿ ಇತಿಹಾಸ ವಾರ್ಷಿಕ ಪರೀಕ್ಷೆ ಒಂದು ಪ್ರಾರಂಭವಾಗ್ತಿದೆ. ಆ ಒಂದು ನಿಟ್ಟಿನಲ್ಲಿ ಆ, ಇತಿಹಾಸದಲ್ಲಿ ಭೂಪಟ ಕಾರ್ಯ ಅಂತಿದೆ, ನಕ್ಷ ನಕ್ಷ ಕಾರ್ಯ ಅಂತಿದೆ. ಸೊ ಅದರಲ್ಲಿ ಹತ್ತು ಅಂಕಗಳ ಒಂದು ಪ್ರಶ್ನೆ, ಅಂದರೆ ಐದು ಅಂಕ ಈ ಪ್ಲೇಸ್ಗಳನ್ನ, ಸ್ಥಳಗಳನ್ನು ಗುರುತು ಕೊಟ್ಟರೆ ಐದು ಅಂಕ ಆ ಸ್ಥಳಗಳ ಬಗ್ಗೆ ಒಂದು ಅಥವಾ ಎರಡು ಮಾತಿನಲ್ಲಿ ಅಥವಾ ಎರಡು ವಾಕ್ಯಗಳಲ್ಲಿ ಆ ಸ್ಥಳಗಳ ಬಗ್ಗೆ ಐತಿಹಾಸಿಕ ಮಾಹಿತಿಯನ್ನು ನೀಡುವುದಕ್ಕೆ ಅಲ್ಲಿ ಒಂದು ಅಂಕ. ಒಟ್ಟಿನಲ್ಲಿ ಹತ್ತು ಅಂಕವನ್ನು ನಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಿಗದಿ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸುಲಭವಾಗಿ ಈ ಒಂದು ಮ್ಯಾಪನ್ನು, ಈ ಒಂದು ನಕ್ಷೆಯನ್ನು, ಈ ಒಂದು ಭೂಪಟ ಕಾರ್ಯವನ್ನು ಹೇಗೆ ಗುರುತಿಸ್ಬೇಕಂತ ನಾನು ಈ ತರಗತಿಯಲ್ಲಿ ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಮೊದಲಿಗೆ ನಾನು ಇಲ್ಲಿ ಒಂದಿಷ್ಟು ಆ, ಆ, ಒಂದಿಷ್ಟು ಭಾಗಗಳನ್ನ ಗುರುತಿಸ್ತೀನಿ, ಅದನ್ನ ಸರಿಯಾಗಿ ನೀವು ಗಮನಿಸಬೇಕು. ಸೊ ಇಲ್ಲಿ ನಾನು ಇಲ್ಲಿ ಪಾಯಿಂಟ್ ಮಾಡ್ತಾ ಇದ್ದೀನಿ. ಈ ಸ್ಥಳ ಏನಿದೆ ಇದು ಪಾಕಿಸ್ತಾನ ಭಾಗ. ಈ ಸ್ಥಳ ಏನಿದೆ ಇದು ಪಾಕಿಸ್ತಾನ ಭಾಗ. ಇದು ಈ ಸ್ಥಳ ಏನಿದೆ ಇದು ನೇಪಾಲ್, ನೇಪಾಳ ಬರುತ್ತೆ. ಸೊ ಇದು ಏನಿದೆ ಇದು ಬಾಂಗ್ಲಾದೇಶ್, ಇದು ಶ್ರೀಲಂಕಾ. ಇಷ್ಟು ನಮಗೆ ಗೊತ್ತಿರಬೇಕು. ಸೊ ಇದು ದಕ್ಷಿಣ, ಇದು ಉತ್ತರ, ಇದು ಪಶ್ಚಿಮ, ಇದು ಪೂರ್ವ. ಇಷ್ಟು ಮಾಹಿತಿ ನಮಗೆ ಗೊತ್ತಿರಬೇಕು. ಹಾಗಾಗಿ ಮೊದಲಿಗೆ ಏನು ಮಾಡ್ಬೇಕಂದ್ರೆ ಈ ಒಂದು ಗೆರೆ ಹೇಗೆ ಕಾಣುತ್ತೆ, ಒಂದು ಗೆರೆಯನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಬೇಕು. ನೇರವಾದಂಥ ಗೆರೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಆ, ಇಲ್ಲಿಂದ ಪ್ರಾರಂಭ ಮಾಡಿ. ಸೊ ಹೇಳ್ತಾ ಇದ್ದೀನಿ, ಇಲ್ಲಿಂದ ಪ್ರಾರಂಭ ಮಾಡಿ. ಸೊ ಹೀಗೆ ಒಂದು ನೇರವಾದಂಥ ಗೆರೆಯನ್ನು ಹೇಳಿದ್ರಿ. ಸೊ ಹೇಗೆ ಹೇಗೆ ನೇರವಾದಂಥ ಗೆರೆಯನ್ನು ಹೇಳಿದರೆ ಇಲ್ಲಿ ನಮಗೆ ಎರಡು ಪ್ಲೇಸ್ ಸಿಗ್ತಾವೆ. ಇದು ಹೇಳಿದೆ ನಾನು ಪಾಕಿಸ್ತಾನ ಭಾಗ ಅಂತ ಹೇಳಿದೆ. ಈ ಪಾಕಿಸ್ತಾನ ಭಾಗದಲ್ಲಿ ನಮಗೆ ಎರಡು ಪ್ಲೇಸ್ಗಳು ಸಿಗ್ತಾವೆ ಅನ್ನುವಂಥ ಆ, ಮಾಹಿತಿ ನಾನು ನಿಮಗೆ ಹೇಳಿದೆ. ಈ ಒಂದು ಒಳಗಡೆ ದಿಬ್ಬೆ ಕಾಣುತ್ತಾ ನೋಡಿ, ಈ ದಿಬ್ಬೆಯಿಂದ ಹೊರಗಡೆ ಹೀಗೆ ಬಂದು ಒಂದು ಪಾಯಿಂಟನ್ನು ಕೊಡಿ, ಒಂದು ಪಾಯಿಂಟನ್ನು ಕೊಡಿ. ಇಲ್ಲಿ ನಮಗೆ ಒಂದು ಪ್ಲೇಸ್ ಸಿಕ್ತು. ಆ ಪ್ಲೇಸ್ ಬೇರೆ ಅದಲ್ಲ, ಅದೇ ಅರ್ ಇದು ತಕ್ಷಶಿಲಾ ಅಂತ ನೋಡ್ತೀವಿ. ಇದು ನಮಗೆ ತಕ್ಷಶಿಲಾ ಸಿಕ್ತು. ಹೀಗೆ ಕೆಳಗಡೆ ಬನ್ನಿ, ಈ ಪಾಯಿಂಟ್ ಮೇಲೆ, ಇಲ್ಲಿ ಈ ಪಾಯಿಂಟ್ ಮೇಲೇ ಒಂದು ಗೆರೆ ಕೊಡಿ, ಪಾಯಿಂಟ್ ಮೇಲೇ ಒಂದು ಗೆರೆ ಕೊಡಿ. ಸೊ ಕತ್ತು ಭಾಗ ಅನ್ಕೊಳ್ಳಿ, ಇದು ಮನುಷ್ಯ ಅನ್ಕೋರಿ, ಇದು ಆ, ಕಿವಿ ಭಾಗ. ಕಿವಿ ಭಾಗಕ್ಕೆ ತಕ್ಷಶಿಲ ಆದರೆ ಕತ್ತು ಭಾಗಕ್ಕೆ ಬನ್ನಿ. ಸೊ ಇಲ್ಲೊಂದು ಪಾಯಿಂಟ್ ಕೊಡಿ ನಮಗೆ, ಇಲ್ಲೊಂದು ಪಾಯಿಂಟ್ ಕೊಡಿ, ಇಲ್ಲೊಂದು ಪಾಯಿಂಟ್ ಸಿಕ್ತು. ಇದು ಹರಪ್ಪ. ಅಂದರೆ ಎರಡು ಪ್ಲೇಸ್ಗಳು ನಮ್ಮ ಭಾರತದ ಹೊರಗಡೆ ಸಿಕ್ಕು. ಒಂದು ತಕ್ಷಶಿಲ, ಇನ್ನೊಂದು ಹರಪ್ಪ, ಒಂದು ತಕ್ಷಶಿಲ, ಇನ್ನೊಂದು ಹರಪ್ಪ. ಸೊ ಹಾಗಾದರೆ ಇದನ್ನು ಇದ್ರ ಬಗ್ಗೆ ಎರಡು ವಾಕ್ಯಗಳು ಬರಬೇಕು. ತಕ್ಷಶಿಲ ಅಂದಾಗ ಹಿಂದೆ ಏನಾಗಿತ್ತು, ಇವತ್ತೇನಾಗಿತ್ತು ಅನ್ನುವಂಥ ಮಾಹಿತಿ ಕೊಡ್ಬೇಕು ನಾವು. ಸೊ ತಕ್ಷಶಿಲ ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ ಇಂದು. ಇದು ಪ್ರಸ್ತುತ ಇದು ಪಾಕಿಸ್ತಾನದಲ್ಲಿ ಬರುತ್ತೆ. ಇದು ಪ್ರಾಚೀನ ಪ್ರಸಿದ್ಧ ವಿಶ್ವವಿದ್ಯಾಲಯವಾಗಿತ್ತು. ಸಾಕಿಷ್ಟು ಬರೆದ್ರೆ ಸಾಕು, ಎರಡು ಅಂಕ ಅಲ್ಲಿ ಸಿಕ್ತು. ನೆಕ್ಸ್ಟ್ ಹರಪ್ಪ ಅಂತ ಬಂದಾಗ ಇದು ಕೂಡ ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ, ಇದು ಕೂಡ ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ ಅನ್ನುವಂಥ ಮಾಹಿತಿ. ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ ಅಂತ ಒಂದು ವಾಕ್ಯ ಆದರೆ, ಇನ್ನೊಂದು ವಾಕ್ಯ ಏನು ಬರಬೇಕಂದ್ರೆ ಇದು ಸಿಂಧೂ ನಾಗರಿಕತೆ ಮೊದಲ ನಿವೇಶನವಾಗಿದೆ ಅನ್ನುವಂಥ ಮಾಹಿತಿ. ನೆಕ್ಸ್ಟ್ ದಯಾರಾಮ್ ಸರ್ ಸಹನಿ ಅವರು ಇದನ್ನು ಸಂಶೋಧಿಸಿದರು ಅನ್ನುವಂಥ ಮಾಹಿತಿಯನ್ನು ಬರೆದ್ರೆ ಸಾಕು. ಸೊ ಇಷ್ಟು ಬರೆದ್ರೆ ಎರಡು ಎರಡು ನಾಲ್ಕು ಅಂಕ ನಿಮಗೆ ಶತಸಿದ್ಧ. ನೆಕ್ಸ್ಟು ಇದೇ ಲೈನಲ್ಲಿ ನಾನು ಪಾಯಿಂಟ್ ಮಾಡ್ತಾ ಹೋಗ್ತೀನಿ. ಇದೇ ಲೈನಲ್ಲಿ ನೋಡಿ ಗಮನಿಸಿ, ಈ ಒಂದು ಪಶ್ಚಿಮ ಭಾಗ, ಭಾರತ ಪಶ್ಚಿಮ ಭಾಗ ಏನಿದೆ, ಈ ಒಂದು ಒಂದು ಸೆಂಟಿಮೀಟರ್ ಕೆಳಗಡೆ ಬನ್ನಿ, ಇಲ್ಲಿ ಏನು ಮಾರ್ಕ್ ಮಾಡ್ತಾ ಇದ್ದೇನೆ, ಭಾರತ ಸೆಂಟಿಮೀಟರ್ ಹೊರಗಡೆ ಬಂದು ಒಂದು ಟಿಕ್ಕಿಯನ್ನು ಕೊಡ್ರಿ. ಸೊ ಇಲ್ಲೊಂದು ನಮಗೆ ಪ್ಲೇಸ್ ಸಿಕ್ತು, ಇದನ್ನು ನಾವು ದಂಡಿ ಅಂತ ಕರಿತೀವಿ. ಸೊ ಇಲ್ಲೊಂದು ಪ್ಲೇಸ್ ಸಿಕ್ತು, ಇದೇನೆ ನಾವು ದಂಡಿ ಅಂತ ಕರಿತೀವಿ. ಸೊ ಇದು ದಂಡಿ, ಸೊ ದಂಡಿ ಇದು ತಕ್ಷಶಿಲಾ, ಇದು ತಕ್ಷಶಿಲಾ ಆದರೆ ಇದು ಹರಪ್ಪ. ಸೊ ಇದು ದಂಡಿ ಮಕ್ಕಳೇ, ದಂಡಿ. ಸೊ ಹೀಗೆ ಈ ದಂಡಿ ಸಿಕ್ತು. ದಂಡಿ ಆದ ನಂತರ ಮತ್ತೊಂದು ಕೆಳಗಡೆ ಬನ್ನಿ, ಇಲ್ಲಿ ಒಂದು ಪಾಯಿಂಟ್ ಮಾಡಿ, ಅದು ಗೆರೆಗೆ ತಾಗುವಾಗೆ ಒಂದು ಪಾಯಿಂಟನ್ನು ಕೊಡಿ. ಸೊ ಅಲ್ಲಿ ಮತ್ತೊಂದು ಪ್ಲೇಸ್ ಸಿಕ್ತು, ಇದು ಬಾಂಬೆ, ಇದು ದಂಡಿ. ಸೊ ಇದು ಬಾಂಬೆ. ಸೊ ಇಲ್ಲಿ ಕೊಡಬೇಡಿ, ನಾನು ಮೊದಲು ಕೊಟ್ಟಿದ್ದೇನಲ್ಲ, ಇದಕ್ಕೆ ಮಾತ್ರ ಇದು ಬಾಂಬೆ. ಸೊ ಹಾಗಾದರೆ ಬಾಂಬೆ ಬಗ್ಗೆ ನಾವೇನು ಬರಬೇಕು ಅಂತಂದಾಗ, ಸೊ ಬಾಂಬೆ ಬಗ್ಗೆ ಏನು ಬರಬೇಕು ಅಂತಂದಾಗ, ಸೊ ಬಾಂಬೆ ಪ್ರಸ್ತುತ ಮಹಾರಾಷ್ಟ್ರದ ರಾಜಧಾನಿ ಆಗಿದೆ ಅನ್ನುವಂಥದ್ದು ಬರಬೇಕಾಗುತ್ತೆ. ಮಹಾರಾಷ್ಟ್ರದ ರಾಜಧಾನಿ ಆಗಿದೆ ಅನ್ನುವಂಥ ಅಂಶವನ್ನು ಬರಬೇಕಾಗುತ್ತೆ. ಆ ನಂತರದಲ್ಲಿ ಇಲ್ಲಿ I N ಸಿಯ ಮೊದಲ ಅಧಿವೇಶನ ನಡೆಯಿತು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಇಷ್ಟು ಬರೆದ್ರೆ ಅಲ್ಲಿ ಎರಡು ಅಂಕ ನಮಗೆ ಸಿಗುತ್ತೆ. ದಂಡಿ ಅಂದಾಗ ಇದು ಪ್ರಸ್ತುತ ಗುಜರಾತ್ ರಾಜ್ಯದಲ್ಲಿದೆ. ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ನಡೆಸಿದ್ರು ಅನ್ನುವಂಥ ಅಂಶವನ್ನು ಇಲ್ಲಿ ಬರೆದ್ರೆ ಸಾಕು. ಸೊ ಹೀಗೆ ನಾಲ್ಕು ಪ್ಲೇಸು ಈ ಒಂದನೇ ಗೆರೆಯಲ್ಲಿ ಸಿಕ್ಕು ನಾವು. ತಕ್ಷಶಿಲಾ ಸಿಕ್ತು, ಹರಪ್ಪ ಸಿಕ್ತು, ಆ ನಂತರದಲ್ಲಿ ದಂಡಿ ಸಿಕ್ತು, ಆ ನಂತರದಲ್ಲಿ ಬಾಂಬೆ ಸಿಕ್ತು. ನೇರವಾಗಿ ಮತ್ತೊಂದು ಈ ಬಾಂಬೆಯಿಂದ ಒಂದು ಗೆರೆಯನ್ನು ಎಳೆಯೋ ಎಳೆಯೋಣ. ನಾನು ಹೇಳ್ತಿದ್ದೀನಿ ನೋಡ್ರಿ, ಆ ಗೆರೆಯನ್ನು ಗಮನಿಸಿ. ಹೀಗೆ ಒಂದು ಗೆರೆಯನ್ನು ಎಳೆಯೋಣ ಅಂತ. ಸೊ ಇಲ್ಲಿ ನಮಗೆ ಯಾವ್ಯಾವ ಪ್ಲೇಸ್ ಸಿಗ್ತಾವ ಅಂತ ನೋಡ್ತಾ ಹೋಗೋಣ. ಸೊ ಈ ಬಾಂಬೆಯಿಂದ ಒಂದು ಎರಡರಿಂದ ಮೂರು ಸೆಂಟಿಮೀಟರ್ ಬನ್ನಿ. ಸೊ ಇಲ್ಲಿಗೆ ಒಂದು ಪಾಯಿಂಟನ್ನು ಕೊಡಿ, ನಮಗೆ ಒಂದು ಪ್ಲೇಸ್ ಸಿಗುತ್ತೆ, ಇದು ಬಿಜಾಪುರ. ಸೊ ಹಾಗೆ ಮತ್ತೊಂದು ಸೆಂಟಿಮೀಟರ್ ಬನ್ನಿ, ಮತ್ತೊಂದು ಪ್ಲೇಸ್ ಸಿಗುತ್ತೆ ನಿಮಗೆ, ಇದು ಬಾದಾಮಿ. ಹಾಗೆ ಬನ್ನಿ, ಮತ್ತೆ ಅದೇ ಗೆರೆಯಲ್ಲಿ ಬನ್ನಿ, ಮತ್ತೊಂದು ಪ್ಲಸ್ ಸಿಗುತ್ತೆ ನಿಮಗೆ, ಇದು ಹಂಪಿ. ಹಾಗೆ ಬನ್ನಿ, ಇಲ್ಲಿ ದಂಡಿಗೆ ಟಚ್ ಆಗುವಾಗೆ ಮತ್ತೊಂದು ಪ್ಲಸ್ ಸಿಗುತ್ತೆ, ಬನ್ನಿ, ಇದು ಪಾಂಡಿಚೇರಿ. ಹೀಗೆ ಬಾಂಬೆಯಿಂದ ನೇರವಾಗಿ ಒಂದು ಗೆರೆ ನಡೆದಾಗ ನಮಗೆ ಮತ್ತೆ ಪ್ಲೇಸ್ಗಳು ಸಿಗ್ತಾವ, ನಾಲ್ಕು ಪ್ಲೇಸ್ಗಳು ಸಿಗ್ತಾವ. ಬಿಜಾಪುರ್, ಬಾದಾಮಿ, ಹಂಪಿ, ಬಿಜಾಪುರ್, ಬಾದಾಮಿ, ಹಂಪಿ. ಸೊ ಇದು ಬಿಜಾಪುರ್, ಸೊ ಓಕೆ, ಸೊ ಇದು ಬಾದಾಮಿ, ಸೊ ಇದು ಹಂಪಿ. ಈ ಥರ ಬರಿಬೇಕಾಗುತ್ತೆ ಇಲ್ಲಿ ಒಳಗಡೆ ನೀವು ಪಾಯಿಂಟ್ ಕೊಟ್ಟು. ಸೊ ಬಿಜಾಪುರ ಅಂದಾಗ ಏನು ಬರಿಬೇಕು ಬಿಜಾಪುರ ಬಗ್ಗೆ ಅಂತಂದರೆ, ಇದು ಪ್ರಸ್ತುತ ಕರ್ನಾಟಕದಲ್ಲಿ ಬರುತ್ತದೆ. ಇಲ್ಲಿ ವಿಶ್ವಪ್ರಸಿದ್ಧವಾದಂಥ ಗೋಲಗುಮ್ಮಟ ಇದೆ. ಸೊ ಎರಡು ಎರಡು ಮಾತಲ್ಲಿ ಬರೆದ್ರೆ ಸಾಕು. ನೆಕ್ಸ್ಟ್ ಬಾದಾಮಿ ಅಂತ ಬಂದಾಗ ಇದು ಪ್ರಸ್ತುತ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತದೆ. ಇದು ಬಾದಾಮಿ ಚಾಲುಕ್ಯ ರಾಜಧಾನಿ ಆಗಿತ್ತು. ಇಲ್ಲಿ ಗುಹಾಂತರ ದೇವಾಲಯಗಳಿದಾವ ಅನ್ನುವಂಥ ಮಾಹಿತಿ ಕೊಟ್ಟರೆ ಸಾಕು. ನೆಕ್ಸ್ಟ್ ಹಂಪಿ ಅಂತ ಬಂದಾಗ ಇದು ಪ್ರಸ್ತುತ ಕರ್ನಾಟಕದ ವಿಜಯನಗರ ಜಿಲ್ಲೆಯಲ್ಲಿದೆ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಇಲ್ಲಿ ಸುಪ್ರಸಿದ್ಧವಾದಂಥ ಕಲ್ಲಿನ ರಥ ಇದೆ. ಅನೇಕ ಮಾಹಿತಿಗಳಿದಾವ. ಎರಡು ಮಾತು ಅಥವಾ ಎರಡು ವಾಕ್ಯಗಳಲ್ಲಿ ಬರೆದ್ರೆ ಸಾಕು. ಈಗ ಬರ್ತಾ ಹೋಗ್ಬೇಕು. ನೆಕ್ಸ್ಟು ಇಲ್ಲಿ ಪಾಯಿಂಟ್ ಗೆರೆಗೆ ಟಚ್ ಆಗೋ ಒಂದು ಪಾಯಿಂಟ್ ಕೊಟ್ಟು ಪಾಂಡಿಚೇರಿ. ಸೊ ಇಲ್ಲಿ ಇದು ಪ್ರಸ್ತುತ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ. ಇದು ಪ್ರಸ್ತುತ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ. ಇದು ಫ್ರೆಂಚರ ರಾಜಧಾನಿಯಾಗಿತ್ತು. ಇದು ಹಿಂದೆ ಫ್ರೆಂಚರ ರಾಜಧಾನಿ ಆಗಿತ್ತು ಅನ್ನೋ ಒಂದು ಅಂಶವನ್ನು ಬರೆದ್ರೆ ಸಾಕು. ಇಷ್ಟು ಬರೆದ್ರೆ ಇಲ್ಲಿ ನಿಮಗೆ ಎರಡೆರಡು ಎರಡೆರಡು ಅಂಕಗಳು ಸಿಗ್ತಾವ. ಸೊ ಟೋಟಲ್ ಎಷ್ಟು ಪ್ಲೇಸ್ ನೋಡಿದ್ವಿ ನಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಪ್ಲೇಸ್ಗಳು ನೋಡಿದ್ವಿ. ಇನ್ನು ಹನ್ನೆರಡು ಪ್ಲೇಸ್ಗಳು ನಾವು ನೋಡ್ಬೇಕಾಗತ್ತ ಮಕ್ಕಳೇ. ಸೊ ನೋಡ್ತಾ ಹೋಗೋಣ ಅಂತ ಇನ್ನು ಹನ್ನೆರಡು ಪ್ಲೇಸ್ಗಳು ನೋಡ್ಬೇಕಾಗತ್ತ. ಸೊ ನಿಮಗೆ ಈ ಭಾಗ ಕಾಣ್ತಾ ಇದೆ ಅಲ್ವಾ? ಈ ಭಾಗ ಕಾಣೋದಲ್ವಾ? ಈ ಭಾಗದ ಸೆಂಟ್ರಿಂದ ಅಥವಾ ಒಂದು ನೇರವಾಗಿ ಸೆಂಟ್ರಲ್ಲಿ ಒಂದು ಗೆರೆ ಎಳೆದ್ಬಿಡ್ರಿ. ನೇರವಾಗಿ ಸೆಂಟ್ರಲ್ಲಿ ಒಂದು ಗೆರೆ, ಕರೆಕ್ಟ್ ಸೆಂಟ್ರ್ ಬೇಕು, ಸ್ಕೇಲ್ ತಗೊಳ್ರಿ. ಓಕೆ, ನೇರವಾಗಿ ಸೆಂಟ್ರಲ್ಲಿ ಒಂದು ಗೆರೆ ಎಳೆದ್ರಿ. ಸೊ ಈ ಭಾಗ ಏನು ಕಾಣ್ತಿದೆ, ಈ ಭಾಗದಿಂದ ಮತ್ತೊಂದು ಗೆರೆ ಎಳ್ರಿ ಇಲ್ಲಿ ಕೂಡುವಾಗೆ. ಓಕೆ, ಕೊಡ್ತಾ. ಸೊ ಇಷ್ಟಾಯಿತು. ಸೊ ಇಲ್ಲಿ ನೇರವಾಗಿ ಇಲ್ಲಿ ಒಂದು ಪಾಯಿಂಟ್ ಕೊಡಿ. ಸೊ ಇದೆ ದೆಹಲಿ. ಈ ಒಂದು ಪಾಯಿಂಟ್ ಇದೆಯಲ್ಲ ಇಲ್ಲಿ ಬಂದು ಇದು ದೆಹಲಿ ಸಿಕ್ತಿ ನಮಗೆ. ಓಕೆ, ದೆಹಲಿ ಸಿಕ್ತಂದ್ರೆ ಇನ್ನು ಎಷ್ಟೆಷ್ಟು ಪ್ಲೇಸ್ಗಳು ಸಿಗ್ತಾವೆ ನೋಡಿ. ದೆಹಲಿ ಸಿಗೋ ಸಿಗೋದ್ರಿಂದ ದೆಹಲಿ ಸಿಗೋದ್ರಿಂದ ಎಷ್ಟೆಷ್ಟು ಪ್ಲೇಸ್ಗಳು ಸಿಗ್ತಾವೆ ಅಂದರೆ, ಸೊ ಹೀಗೆ ಒಂದು ಗೆರೆ, ಹೀಗೆ ಒಂದು ಗೆರೆ, ಇಷ್ಟು ಹೇಳೋದ್ರಿಂದ ಸೊ ಈ ಪ್ಲೇಸಲ್ಲಿ ಒಂದು ಟಿಕ್ಕಿ ಕೊಡಿ, ಈ ಪ್ಲೇಸಲ್ಲಿ ಒಂದು ಟಿಕ್ಕಿ ಕೊಡಿ. ಸೊ ಇದು ದೆಹಲಿ ಆದರೆ ಇದು ಮೀರತ್ತು, ಇದು ಆಗ್ರಾ ನೋಡಿ. ಸೊ ಇದು ಆಗ್ರಾ, ಇದು ಮೀರತ್. ಹಾಗೆ ನೋಡಿ, ಇನ್ನೊಂದು ಪ್ಲಸ್ ಏನು ಮಾಡಿ, ಇದು ಹೀಗೆ ತಗೊಂಡಿದ್ರ, ಇನ್ನು ಹೀಗೆ ಒಂದು ಪ್ಲಸ್ ತಗೊಳ್ಳಿ, ಮತ್ತು ಅಲ್ಲೊಂದು ಟಿಕ್ಕಿ ಕೊಡಿ. ಸೊ ಇದು ಪಾಣಿಪತ್ ನೋಡಿ. ಹಾಗೆ ಅದೇ ಪಾಣಿಪತ್ಲಿಂದ ಹೀಗೆ ಒಂದು ಗೆರೆ ತಗೊಳ್ಳಿ, ಮತ್ತೊಂದು ಗೆರೆ ತಗೊಳ್ಳಿ, ಹೀಗೆ ಗೆರೆ ತಗೊಂಡು ಇಲ್ಲೊಂದು ಪಾಯಿಂಟ್ ಕೊಡಿ. ಸೊ ಇದು ಜಲಿಯನ್ ವಾಲಾಬಾಗ್. ಅಂದರೆ ದೆಹಲಿ ಇರೋದ್ರಿಂದ ದೆಹಲಿಯಿಂದ ಎಷ್ಟು ಸಿಕ್ತು ಅಂದರೆ ಆಗ್ರಾ ಸಿಕ್ತು, ಮೀರತ್ ಸಿಕ್ತು, ಪಾಣಿಪತ್ ಸಿಕ್ತು, ಜಲಿಯನ್ ವಾಲಾಬಾಗ್ ಸಿಕ್ತು. ಸೊ ಹಾಗಾದರೆ ಇಲ್ಲಿ ಏನು ಬರಿಬೇಕು ನಾವು ಅಂತಂದಾಗ, ದೆಹಲಿ ಅಂದ ಕೂಡಲೇ ಇದು ಪ್ರಸ್ತುತ ಭಾರತ ದೇಶದ ರಾಜಧಾನಿ ಆಗಿದೆ. ಹಿಂದೆ ದೆಹಲಿ ಸುಲ್ತಾನರ ರಾಜಧಾನಿ ಆಗಿತ್ತು. ಇಷ್ಟು ಬರೆದು ಸಾಕು. ಇಲ್ಲಿ ಕೆಂಪು ಕೋಟೆ ಇದೆ, ಇನ್ನು ಹಲವಾರು ಕುತುಬ್ ಮಿನಾರ್ ಇದೆ, ಹಲವಾರು ಸ್ಮಾರಕ ಎರಡು ಬರೆದ್ರೆ ಸಾಕು. ನೆಕ್ಸ್ಟ್ ಆಗ್ರಾ ಅಂತ ಬಂದಾಗ ಇದು ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ ಬರುತ್ತದೆ, ಉತ್ತರ ಪ್ರದೇಶದಲ್ಲಿ ಬರುತ್ತದೆ. ಇಲ್ಲಿ ವಿಶ್ವಪ್ರಸಿದ್ಧವಾದಂಥ ಏಳು ಅದ್ಭುತಗಳಲ್ಲಿ ಒಂದಾದಂಥ ತಾಜ್ ಮಹಲ್ ಇದೆ ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಮೀರತ್ ಅಂತ ಬಂದಾಗ ಇದು ಕೂಡ ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ ಬರುತ್ತದೆ. ಇದು ಪ್ರಥಮ ಸ್ವತಂತ್ರ ಸಂಗ್ರಾಮದ ಪ್ರಮುಖ ಸ್ಥಳವಾಗಿತ್ತು ಅನ್ನುವಂಥ ಮಾಹಿತಿ ಬರೆದ್ರೆ ಸಾಕು. ಈ ನೆಕ್ಸ್ಟ್ ಪಾಣಿಪತ್ ಬಂದಾಗ ಇದು ಪ್ರಸ್ತುತ ಹರಿಯಾಣ ರಾಜ್ಯದಲ್ಲಿ ಬರುತ್ತದೆ, ಹರಿಯಾಣ ರಾಜ್ಯದಲ್ಲಿ ಬರುತ್ತದೆ. ಇದು ಒಂದು ಪ್ರಸಿದ್ಧವಾದಂಥ ಯುದ್ಧ ಭೂಮಿಯಾಗಿತ್ತು. ಇಲ್ಲಿ ಮೂರು ಪಾಣಿಪತ್ ಕದನಗಳು ನಡೆದಿವೆ ಅನ್ನುವಂಥ ಮಾಹಿತಿಯನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಜಲಿಯನ್ ವಾಲಾಬಾಗ್ ಅಂತ ಬಂದಾಗ ಇಲ್ಲಿ ಬಂದಾಗ ಇದು ಪ್ರಸ್ತುತ ಪಂಜಾಬಿನ ಅಮೃತ್ಸರದಲ್ಲಿದೆ, ಪಂಜಾಬಿನ ಅಮೃತ್ಸರದಲ್ಲಿದೆ. ಇಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ನಡೆದಿತ್ತು ಅನ್ನುವಂಥ ಮಾಹಿತಿ ಬರೆದ್ರೆ ಸಾಕು. ಇಷ್ಟು ಬರೆದ್ರೆ ಇಲ್ಲಿ ನಿಮಗೆ ಎರಡೆರಡು ಎರಡೆರಡು ಅಂಕಗಳ ಸಿಗ್ತಾವ. ಸೊ ನೆಕ್ಸ್ಟು ನೋಡ್ರಿ, ನಮ್ಮ ಮನುಷ್ಯನ ಕರೆ ನಾವು ಒಬ್ಬ ಇದು ಭಾರತ ನಕ್ಷೆ ಮನುಷ್ಯನ ಕರೆ ಇದು ಭುಜ ಭಾಗ, ಭುಜ ಭಾಗ ಅಂದ್ಕೊಳ್ಳಿ. ಈ ಭುಜ ಭಾಗಕ್ಕೆ ಬಂದು ಒಂದು ಪಾಯಿಂಟನ್ನು ಕೊಡ್ರಿ. ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಪಾಟಲಿಪುತ್ರ ಸಿಕ್ತು, ಪಾಟಲಿಪುತ್ರ ಸಿಕ್ತು. ಹಾಗಾದ್ರೆ ಪಾಟಲಿಪುತ್ರದ ಬಗ್ಗೆ ಏನು ಬರಬೇಕು ಅನ್ನುವಂಥ ಮತ್ತೆ ನಿಮಗಿದ್ರೆ, ಪಾಟಲಿಪುತ್ರ ಅಂದ್ರೆ ಪ್ರಸ್ತುತ ಇದು ಬಿಹಾರದ ರಾಜಧಾನಿ ಆಗಿದೆ. ಸಾರಿ, ಪ್ರಸ್ತುತ ಇದನ್ನು ಪಾಟ್ನಾ ಎಂದು ಕರೆಯುತ್ತಾರೆ. ಪ್ರಸ್ತುತ ಇದು ಬಿಹಾರದ ರಾಜಧಾನಿ ಆಗಿದೆ. ಇದು ಹಿಂದೆ ಮೌರ್ಯರ ಮತ್ತು ಗುಪ್ತರ ರಾಜಧಾನಿ ಆಗಿತ್ತು ಅನ್ನುವಂಥ ಮಾಹಿತಿ ಬರೆದ್ರೆ ಸಾಕು. ಪಾಟಲಿಪುತ್ರ ಆದ ನಂತರ ಈ ದಂಡಿ ನೋಡಿ, ದಂಡಿಯಿಂದ ನೇರವಾಗಿ ಈ ದಂಡಿಗೆ ಬಂದು ಇಲ್ಲೊಂದು ಪಾಯಿಂಟನ್ನು ಕೊಡ್ರಿ. ಸೊ ಇಲ್ಲಿ ಸಿಕ್ಕಿದ್ದು ಕಲ್ಕತ್ತಾ. ಪ್ರಸ್ತುತ ಇದು ಪಶ್ಚಿಮ ಬಂಗಾಳದ ರಾಜಧಾನಿ ಆಗಿದೆ. ಹಿಂದೆ ಇದು ಬ್ರಿಟಿಷರ ಮೊದಲ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನ ಬರೆದ್ರೆ ಸಾಕು ಮಕ್ಕಳೇ. ಸೊ ಇಷ್ಟು ಪ್ಲೇಸ್ಗಳಾಗಿ ಇನ್ನು ಕರ್ನಾಟಕದ ಪ್ಲೇಸ್ಗಳಿಗೆ ನಾವು ಬರೋಣ ಅಂತ. ಸೊ ಇದು ನೋಡಿ, ಇದು ದಂಡಿ, ಇಲ್ಲಿ ಗುರುತು ತೋರಿಸ್ತಾ ಇದ್ದೀನಿ ಪಾಯಿಂಟು. ಇದು ದಂಡಿ, ಇದು ಬಾಂಬೆ. ಈ ದಂಡಿ ಮತ್ತು ಬಾಂಬೆಯ ಮಧ್ಯಗಡೆ ಬಂದು ಒಂದು ಪಾಯಿಂಟನ್ನು ಕೊಡ್ರಿ. ದಂಡಿ ಮತ್ತು ಬಾಂಬೆಯ ಮಧ್ಯಗಡೆ ಬಂದು ಒಂದು ಪಾಯಿಂಟನ್ನು ಕೊಡಿ, ಒಂದು ಪ್ಲೇಸ್ ಸಿಗುತ್ತೆ. ಇದು ದೇವಗಿರಿ, ಇದು ದೇವಗಿರಿ. ಇದು ಪ್ರಸ್ತುತ ಮಹಾರಾಷ್ಟ್ರದಲ್ಲಿ ಬರುತ್ತದೆ.
ಮೊಹಮ್ಮದ್ ಬಿನ್ ತುಗ್ಲಕ್ಕನು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದನು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಇದಾದ ನಂತರ ಬನ್ನಿ. ಸೊ ಇಲ್ಲಿ ಕಾಣಿಸ್ತಿದೆ ಬಿಜಾಪುರ್. ಬಿಜಾಪುರದಿಂದ ಈ ಕಡೆ ಹೊರಗಡೆ ನೇರವಾಗಿ ಹಿಂಗೆ ಕ್ರಾಸ್ ಬನ್ನಿ, ಇಲ್ಲೊಂದು ಪಾಯಿಂಟ್ ಕೊಡಿ. ಇದು ಬಿದಾರ್. ಇದು ಪ್ರಸ್ತುತ ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಮೊಹಮ್ಮದ್ ಗವಾನನ ಮದ್ರಾಸ ಈ ಬಿದಾರ್ನಲ್ಲಿದೆ ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಇದಾದ ನಂತರದಲ್ಲಿ ಇಲ್ಲಿ ಬನ್ನಿ, ಈ ಬಾದಾಮಿ ಮತ್ತು ಈ ಹಂಪಿ ಇದೆಲ್ಲ ಹೀಗೆ ಬಂದು ಕೊಸಿ ಈ ಗೆರೆಗೆ ತಾಗಬಾರ್ದು, ಒಂದು ಈ ಕೊಡಿ. ಇಲ್ಲಿ ಬರ್ತಕ್ಕಂಥದ್ದು ಹಳೆಬೀಡು. ಪ್ರಸ್ತುತ ಇದು ಹಾಸನ ಜಿಲ್ಲೆಯಲ್ಲಿದೆ. ಇದು ಹೊಯ್ಸಳರ ರಾಜಧಾನಿ ಆಗಿತ್ತು. ಇಲ್ಲಿ ಹೊಯ್ಸಳೇಶ್ವರ ದೇವಾಲಯ ಇದೆ ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಸೊ ಹೀಗೆ ಈ ಹಂಪಿ ಕೆಳಗಡೆ ಸೀದಾ ಬಂದು ಒಂದು ಪಾಯಿಂಟ್ ಕೊಡಿ, ಇಲ್ಲಿ ನಮಗೆ ಒಂದು ಪ್ಲೇಸ್ ಸಿಗುತ್ತೆ. ಸೊ ಇದು ಶ್ರೀರಂಗಪಟ್ಟಣ. ಇದು ಪ್ರಸ್ತುತ ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತದೆ. ಇದು ಟಿಪ್ಪು ಸುಲ್ತಾನರ ರಾಜಧಾನಿಯಾಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇರೋದು ಪಾಂಡಿಚೇರಿ. ಪಾಂಡಿಚೇರಿಯಿಂದ ಮೇಲ್ಗಡೆ ಹೋಗಿ ಸೊ ಇಲ್ಲಿ ನಮಗೆ ಒಂದು ಪ್ಲೇಸ್, ಇದು ಕಂಚಿ. ಇದು ಪ್ರಸ್ತುತ ಮದ್ರಾಸ್ ಸಮೀಪದಲ್ಲಿದೆ. ಇದು ಕಂಚಿ ಪಲ್ಲವರ ರಾಜಧಾನಿ ಆಗಿತ್ತು. ಇಲ್ಲಿ ಕಾಮಾಕ್ಷಿ ದೇವಾಲಯ ಇದೆ ಅನ್ನುವಂಥ ಮಾಹಿತಿಯನ್ನು ಬರೆದ್ರೆ ಸಾಕು. ಮಕ್ಕಳೇ, ಒಟ್ಟಿನಲ್ಲಿ ಇಪ್ಪತ್ತು ಪ್ಲೇಸ್ಗಳನ್ನು ನಾನು ನಿಮಗೆ ತಿಳಿಸಿದೆ. ಇಪ್ಪತ್ತು ಪ್ಲೇಸ್ಗಳನ್ನ ನಾನು ನಿಮಗೆ ತಿಳಿಸಿದೆ. ಇಪ್ಪತ್ತು ಪ್ಲೇಸ್ಗಳಲ್ಲಿ ಐದು ಪ್ಲೇಸ್ಗಳನ್ನ ಕೊಡ್ತಾರೆ. ಐದು ಪ್ಲೇಸ್ಗಳನ್ನು ಕೊಟ್ಟು ಐದನ್ನು ಗುರುತಿಸಿ ಅಂತ ಕೇಳ್ತಾರೆ. ಐದನ್ನು ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಐದನ್ನು ಗುರುತಿಸಿ ಪ್ಲಸ್ ಐದರ ಬಗ್ಗೆ ಎರಡೆರಡು ಮಾತಿನಲ್ಲಿ ಬರಬೇಕು, ಅವು ಐದು ಅಂಕ. ಒಟ್ಟು ಟೋಟಲು ಹತ್ತು ಅಂಕದ ಪ್ಯಾಕೇಜ್ ಇದೆ ಈ ಒಂದು ಭೂಪಟ ಕಾರ್ಯ. ಸೊ ಈ ಎರಡು ಏನಿದೆ ಇವು ಸರಿಯಾಗಿ ನೋಡ್ಕೊಂಬಿಡಿ. ಹರಪ್ಪ ಮತ್ತು ಇದು ತಕ್ಷಶಿಲಾ ಮತ್ತು ಹರಪ್ಪ, ಇದರಲ್ಲಿ ಫಿಕ್ಸ್ ಒಂದಿರುತ್ತೆ. ಯಾವುದಾದ್ರೂ ಒಂದು ಕೇಳೇ ಕೇಳ್ತಾರೆ. ಹರಪ್ಪ ಮತ್ತು ತಕ್ಷಶಿಲಾ. ಫಸ್ಟ್ ಬರೋದು ತಕ್ಷಶಿಲಾ ಕಿವಿಯ ಭಾಗಕ್ಕೆ, ಕತ್ತಿನ ಭಾಗಕ್ಕೆ, ಅಂದ್ರೆ ಎಡ ಕತ್ತಿನ ಭಾಗಕ್ಕೆ ಬಂದಾಗ ನಮಗೆ ಸಿಗ್ತಕ್ಕಂಥದ್ದು ಹರಪ್ಪ ಅಂತ ನೋಡ್ತೀವಿ. ಆನಂತರ ದೆಹಲಿ ಸರಿಯಾಗಿ ನಿಮ್ಗೆ ಗುರ್ಸಕ್ಕೆ ಬಂತಪ್ಪ ಅಂದರೆ ಸುಮಾರು ನಾಲ್ಕು ಪ್ಲೇಸ್ಗಳು ಮತ್ತೆ ನಿಮಗೆ ಸಿಗ್ತಾವ. ಹಾಗೆ ಬಾಂಬೆ ಗುರ್ಸಕ್ಕೆ ಬಂದರೆ ಬಾಂಬೆಯಿಂದ ಮತ್ತೆ ನಾಲ್ಕು ಪ್ಲೇಸ್ಗಳು ಸಿಗ್ತಾವ. ಆ ನಂತರದಲ್ಲಿ ಕರ್ನಾಟಕ ದೇವಗಿರಿ, ಈ ಒಂದು ದೇವಗಿರಿ ಗುರ್ಸ್ಬೇಕಾದ್ರೆ ಈಜಿ ದಂಡಿ ಮತ್ತು ಬಾಂಬೆ ಮಧ್ಯದಲ್ಲಿ ದೇವಗಿರಿ ಸಿಂಪಲ್. ಆನಂತರ ಈ ದಂಡಿಗೆ ಬರೋದು ಕಲ್ಕತ್ತಾ, ಈ ದಂಡಿಗೆ ಬರೋದು ದಂಡಿ, ಇಲ್ಲಿ ಪಾಯಿಂಟ್ ಬರೋದು ಪಾಂಡಿಚೇರಿ. ಸೊ ಹೀಗೆ ಆರಾಮ್ಸೆ. ಆನಂತರ ಬಾದಾಮಿ ಕೆಳಗಡೆ ಸ್ವಲ್ಪ ಡೌನ್ ಬಂದರೆ ಹಳೆಬೀಡು, ಹಂಪಿ ಕೆಳಗಡೆ ಬಂದರೆ ಶ್ರೀರಂಗಪಟ್ಟಣ. ಸೊ ಈ ಬಿಜಾಪುರದಿಂದ ಮೇಲ್ಗಡೆ ಹೋದರೆ ಬೀದರ್. ಸೊ ತುಂಬಾ ಸರಳವಾಗಿದೆ. ಈ ಹತ್ತಕ್ಕೆ ಅಂತ ಅಂಕವನ್ನು ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತಾಗಬೇಕು ಅಂತ ಕೇಳ್ತಾ, ಇನ್ನೊಂದ್ಸರಿ ಈ ಒಂದು ನೋಟ್ಸ್ ಹಾಕಂದ್ರೆ ನಾನು ಇನ್ನೊಂದ್ಸರಿ ಪಿ ಡಿ ಎಫ್ ನೋಟ್ಸನ್ನು ಇನ್ನೊಂದ್ಸರಿ ತೋರಿಸ್ತೀನಿ, ನೋಡ್ಕೊಳ್ಳಿ ಅಂತ.
ಸೊ ಪ್ಲೇಸ್ ಬಗ್ಗೆ ಇನ್ನೊಂದ್ಸರಿ ರಿಪೀಟ್ ಮಾಡಿಬಿಡ್ತೀನಿ. ಪ್ಲೇಸ್ಗಳಾಗಲ್ಲ ನೋಡ್ಕೊಂಡಿದ್ದೀರಲ್ಲ. ತಕ್ಷಶಿಲ, ತಕ್ಷಶಿಲ ಬಗ್ಗೆ ಏನು ಬರಬೇಕು? ಇಂದಿನ ಪಾಕಿಸ್ತಾನದಲ್ಲಿದೆ ಅನ್ನುವಂಥದ್ದು, ಇಂದಿನ ಪಾಕಿಸ್ತಾನದಲ್ಲಿದೆ. ಪ್ರಾಚೀನ ಪ್ರಸಿದ್ಧ ವಿಶ್ವವಿದ್ಯಾಲಯ ಆಗಿತ್ತು ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಹರಪ್ಪ ಅಂತ ಬಂದಾಗ ಸಿಂಧೂ ನಾಗರಿಕತೆಯ ನಿವೇಶನವಾಗಿದೆ. ಇದು ರಾವಿ ನದಿಯ ದಂಡೆಯ ಮೇಲೆ ಇದೆ ಮತ್ತು ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಜಲಿಯನ್ ವಾಲಾಬಾಗ, ಇದು ಪಂಜಾಬಿನ ಅಮೃತ್ಸರದಲ್ಲಿದೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ದುರಂತ ಸಂಭವಿಸಿತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಪಾಣಿಪತ್, ಇದು ಪ್ರಸ್ತುತ ಹರಿಯಾಣದಲ್ಲಿದೆ. ಇದು ಒಂದು ಪ್ರಸಿದ್ಧವಾದಂಥ ಯುದ್ಧ ಭೂಮಿಯಾಗಿತ್ತು ಅನ್ನುವ ಅಂಶದ್ದು. ದೆಹಲಿ, ಇದು ದೆಹಲಿ ಸುಲ್ತಾನ ರಾಜಧಾನಿ ಆಗಿತ್ತು. ಪ್ರಸಿದ್ಧವಾದಂಥ ಕುತುಬ್ ಮಿನಾರ್ ಇಲ್ಲಿದೆ ಅನ್ನುವಂಥದ್ದು ಮತ್ತು ಪ್ರಸ್ತುತ ಭಾರತ ದೇಶದ ರಾಜಧಾನಿ ಆಗಿದೆ ಅನ್ನುವಂಥದ್ದು. ಸೊ ಆಗ್ರಾ ಅಂತ ಬಂದಾಗ ಇದು ಮೊಘಲರ ರಾಜಧಾನಿ ಆಗಿತ್ತು ಅನ್ನುವಂಥದ್ದು. ಇಲ್ಲಿ ವಿಶ್ವ ಪ್ರಸಿದ್ಧವಾದಂಥ ತಾಜ್ ಮಹಲ್ ಇದೆ ಅನ್ನುವಂಥ ಮಾಹಿತಿ. ನೆಕ್ಸ್ಟ್ ಮೀರತ್ ಅಂದಾಗ ಇದು ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ ಬರುತ್ತದೆ. ಇದು ಸಿಪಾಯಿ ದಂಗೆ ಅಥವಾ ಪ್ರಥಮ ಸ್ವತಂತ್ರ ಸಂಗ್ರಾಮದ ಮುಖ್ಯ ಸ್ಥಳವಾಗಿತ್ತು ಅನ್ನುವಂಥ ಮಾಹಿತಿ. ಪಾಟಲಿಪುತ್ರ ಅಂತ ಇಂದಿನ ಬಿಹಾರದ ರಾಜಧಾನಿ ಪಾಟ್ನಾ ಆಗಿದೆ. ಇದು ಮೌರ್ಯರ ಮತ್ತು ಗುಪ್ತರ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದರೆ ಸಾಕು. ಕಲ್ಕತ್ತಾ, ಇದು ಪ್ರಸ್ತುತ ಪಶ್ಚಿಮ ಬಂಗಾಳದ ರಾಜಧಾನಿ ಆಗಿದೆ. ಇದು ಬ್ರಿಟಿಷರ ಮೊದಲ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶ. ಇನ್ನು ದೇವಗಿರಿ ಅಂತ ಬಂದಾಗ ಇದು ಮಹಾರಾಷ್ಟ್ರದಲ್ಲಿದೆ ಅನ್ನುವಂಥದ್ದು. ಮೊಹಮ್ಮದ್ ಬಿನ್ ತುಗ್ಲಕ್ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ, ಬದಲಾವಣೆ ಮಾಡಿದ್ದಾನ ಅನ್ನುವಂಥದ್ದು ಬರೀಬೇಕಾಗುತ್ತೆ. ನೆಕ್ಸ್ಟ್ ದಂಡಿ ಅಂತ ಬಂದಾಗ ಇದು ಪ್ರಸ್ತುತ ಗುಜರಾತ್ನಲ್ಲಿದೆ. ಉಪ್ಪಿನ ಸತ್ಯಾಗ್ರಹ ನಡೆದ ಪ್ರಮುಖ ಸ್ಥಳವಾಗಿದೆ ಅನ್ನುವಂಥದ್ದು. ಬಾಂಬೆ ಅಂತಂದಾಗ ಪ್ರಸ್ತುತ ಇದು ಮಹಾರಾಷ್ಟ್ರದ ರಾಜಧಾನಿ ಆಗಿದೆ. I N C ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಅಧಿವೇಶನ ಇಲ್ಲಿ ನಡೆದಿತ್ತು ಅನ್ನುವಂಥ ಅಂಶ. ನೆಕ್ಸ್ಟ್ ಕಂಚಿ ಅಂತ ಬಂದಾಗ ಇದು ಪಲ್ಲವರ ರಾಜಧಾನಿ ಆಗಿದೆ. ಇದು ಪ್ರಾಚೀನ ವಿಶ್ವವಿದ್ಯಾಲಯ ಆಗಿತ್ತು ಅನ್ನುವಂಥ ಮಾಹಿತಿ. ಪಾಂಡಿಚೇರಿ ಅಂತ ಬಂದಾಗ ಪ್ರಸ್ತುತ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಇದು ಫ್ರೆಂಚರ ವಸಾಹತು ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನು ನಾವು ಬರೀಬೇಕಾಗುತ್ತೆ. ಬೀದರ್ ಅಂದಾಗ ಇದು ಬಹುಮನಿ ರಾಜಧಾನಿ ಆಗಿತ್ತು ಅನ್ನುವಂಥದ್ದು. ಇಲ್ಲಿ ಗವಾನ್ ಕಟ್ಟಿಸಿದ ಪ್ರಸಿದ್ಧವಾದಂಥ ಮದ್ರಾಸ್ ಇದೆ ಅನ್ನುವಂಥ ಮಾಹಿತಿ. ಬಿಜಾಪುರ ಅಂದಾಗ ಆದಿಲ್ ಶಾಹಿಗಳ ರಾಜಧಾನಿ ಆಗಿತ್ತು. ಇಲ್ಲಿ ವಿಶ್ವ ಪ್ರಸಿದ್ಧವಾದಂಥ ಗೋಲ್ ಗುಮ್ಮಟ ಇದೆ ಅನ್ನುವಂಥ ಮಾಹಿತಿ ನಾವು ಬರಬೇಕಾಗುತ್ತೆ. ನೆಕ್ಸ್ಟ್ ಬಾದಾಮಿ ಅಂತ ಬಂದಾಗ ಇದು ಆರಂಭಿಕ ಚಾಲುಕ್ಯರ ಅಥವಾ ಬಾದಾಮಿ ಚಾಲುಕ್ಯರ ರಾಜಧಾನಿ ಆಗಿತ್ತು. ಇದರ ಪ್ರಾಚೀನ ಹೆಸರು ವಾತಾಪಿ ಅಂತ ಹೆಸರಾಗಿತ್ತು ಅನ್ನುವಂಥದ್ದು. ಇಲ್ಲಿ ಗುಹಾಂತರ ದೇವಾಲಯಗಳಿದಾವ ಅನ್ನುವಂಥ ಮಾಹಿತಿ. ಹಂಪಿ ಅಂತ ಬಂದಾಗ ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಇಲ್ಲಿ ಕಲ್ಲಿನ ರಥ ಪ್ರಸಿದ್ಧವಾಗಿದೆ ಅನ್ನುವಂಥ ಮಾಹಿತಿ ಬರಬೇಕಾಗುತ್ತೆ. ಹಳೆಬೀಡು ಅಂತ ಬಂದಾಗ ಹೊಯ್ಸಳೇಶ್ವರ ಸಾರಿ ಹೊಯ್ಸಳರ ರಾಜಧಾನಿ ಆಗಿತ್ತು ಅನ್ನುವಂಥದ್ದು. ಇಲ್ಲಿ ಹೊಯ್ಸಳೇಶ್ವರ ಪ್ರಸಿದ್ಧವಾದಂಥ ದೇವಾಲಯ ಇದೆ ಅನ್ನುವಂಥ ಮಾಹಿತಿ. ನೆಕ್ಸ್ಟ್ ಶ್ರೀರಂಗಪಟ್ಟಣ ಬಂದಾಗ ಇದು ಪ್ರಸ್ತುತ ಮಂಡ್ಯ ಜಿಲ್ಲೆ ಇದೆ. ಮೈಸೂರು ಒಡೆಯರ ಮತ್ತು ಟಿಪ್ಪು ಸುಲ್ತಾನನ ರಾಜಧಾನಿ ಆಗಿತ್ತು ಅನ್ನುವಂಥ ಮಾಹಿತಿ. ಹೀಗೆ ಸುಮಾರು ಇಪ್ಪತ್ತು ಐತಿಹಾಸಿಕ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಆ ಮಾಹಿತಿಯನ್ನು ನೀಡಿದ್ದೀನಿ, ಜೊತೆಗೆ ಆ ಒಂದು ಪ್ಲೇಸ್ಗಳನ್ನ ಗುರುತಿಸುವಂಥ ಪ್ರಯತ್ನ ಮಾಡಿದ. ಈ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹತ್ತಕ್ಕೆ ಹತ್ತು ಅಂಕ ಮ್ಯಾಪ್ನಲ್ಲಿ ತೆಗೆದುಕೊಳ್ಳಂಗೆ ಆಗಬೇಕು. ಸರಳವಾಗಿ ಮ್ಯಾಪನ್ನು ಬಿಡಿಸಿದ್ದೀನಿ, ಸರಳವಾಗಿ ಹತ್ತು ಅಂಕವನ್ನು ಗಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಗ್ದ ಇತಿಹಾಸ ಪರೀಕ್ಷೆ ಬರೀತಿರ್ತಕ್ಕಂಥ ನಾಡಿನ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ನಿಮ್ಮ ಗದ್ದೆಪ್ಪ ಇತಿಹಾಸ ಉಪನ್ಯಾಸಕರ ಕಡೆಯಿಂದ ತುಂಬು ಹೃದಯದ ಒಂದು ಶುಭ ಹಾರೈಕೆಯನ್ನು ಮಾಡ್ತಾ ಮತ್ತೊಮ್ಮೆ ಹೇಳ್ತಿದ್ದೀನಿ, Gaddeppa history sir ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಬಳಗಕ್ಕೆ ಮತ್ತು ಇನ್ನೂ ಉತ್ತಮವಾದಂಥ ತರಗತಿಯನ್ನು ನೀಡಲು ನನಗೆ ಸಹಕರಿಸ್ಬೇಕಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾನೆ. ನಮಸ್ಕಾರ.